ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ ಅಚರಿನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಗುರು ಯಾರು, ಹೆಂಗಿರಬೇಕು, ಶಿಷ್ಯ ಯಾರು, ಹೇಗಿರ್ತಾರೆ ಎನ್ನುವ ವಿಷಯದಿಂದ ನಾವು ಹೇಳೋಣ. ಅವರು ಗುರು ಎಲ್ಲಿಯೋ ತನಕ, ಯಾವ ಮಂಜಿಲ ತನಕ ತಲುಪಿದನೋ ಅವನ ಶಿಷ್ಯಗೆ ಓ ಮಂಜಿಲ್ ತನಕ ಕಳಿಸುವನು. ಪಾರಿಸ್ ಮಣಿ ಗುರು ಶಿಷ್ಯರೂಪಿ ಕಬ್ಬಿಣರೂಪಿ ಶಿಷ್ಯಂಗ ಸ್ಪರ್ಶ ಮಾಡಿ ಸ್ವತಃ ಗುರು ತರಹ ಪಾರಿಸ್ ಮಣಿ ಯಾಗಿ ತಯಾರು ಮಾಡುತ್ತಾನೆ. ಅವರು ಇನ್ನೊಬ್ಬರು ಗುರು ಯಾರ ಹೃದಯ ಒಳಗೆ ದೀಪ ಬೆಳಗಿದೆಯೋ, ಯಾರ ಗುರುವಿನ ಹೃದಯನ ಒಳಗೆ ದೀಪ ಬೆಳಗಿದೆಯೋ, ಬತ್ತಿ ಇಲ್ಲ, ಎಣ್ಣೆ ಇಲ್ಲ, ದೀಪ ಭೀ ಇಲ್ಲ, ಸ್ವಯಂ ಅವರೇ ಶಿಷ್ಯರ ಹೃದಯದೊಳಗೆ ದೀಪ ಬೆಳಗಿಸುವರು. ಗುರು ಮಲಯಗಿರಿ ಪರ್ವತಕ್ಕೆ ಸಮಾನವಾಗಿರುತ್ತಾರೆ. ಅವರ ಶಿಷ್ಯರು ಮಲಗಿರಿ ನಿವಾಸ ಮಾಡುತ್ತಿರುವ ಸಾಧಾರಣ ವೃಕ್ಷಕ್ಕೆ ಸಮಾನವಾಗಿರುತ್ತಾರೆ. ಮಲಗಿರಿಯಲ್ಲಿ ಚಂದನ ಕಾರಣ ಅಲ್ಲಿ ನಿವಾಸ ಮಾಡುತ್ತಿರುವ ಶಿಷ್ಯು ಚಂದನ ರೂಪಿ ವಾಸನೆ ಗ್ರಹಣ ಮಾಡಿ ಚಂದನ ರೂಪಿ ಆಗೋಗ್ತಾರೆ. ಗುರು ಭೃಂಗಿಗೆ ಸಮಾನವಾಗಿರುತ್ತಾರೆ. ಭೃಂಗಿ ಅಂದರೆ ಒಂದು ಕೀಡ ಐತೆ.
ಈ ಕೀಡ ಬೇರೊಂದು ಕೀಡನ್ನು ತಗೊಂಡು ದಿನ ರಾತ್ರಿನಲ್ಲಿ ಆವಾಜ್ ಮಾಡ್ತಾ ಇರ್ತೈತೆ, ಬುರ್ರು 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 ಅಂತ. ಒಂದು ದಿವಸ, 2 ದಿವಸ, 3 ದಿವಸ, 4 ದಿವಸ ಆವಾಜ್ ಮಾಡಿ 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 ಅವರು ಮತ್ತೆ ಒಳಗಡೆ ಕೀಡರಾಗ್ತದೆ ಇರ್ತೈತಲ್ವ, ಅದು ಒಂದಲ್ಲ ಒಂದು ದಿವಸ ಭೃಂಗಿ ರೂಪವಾಗ್ಬಿಡ್ತದೆ. ಜೋ ಭೃಂಗಿ ಗುರು ಹೈ, ಜೋ ಸಾಧಾರಣ ಜೋ ಕೀಟ ಪತಂಗಿ ಐತಲ್ವ, ಇವ್ರ ಶಿಷ್ಯ ಹೈ. ಜೋ ಗುರು ಕಿ ಸಾನ್ನಿಧ್ಯ ಇರೋದ್ರಿಂದ ಅವರು ಒಂದಲ್ಲ ಒಂದು ದಿವಸ ಅವರು ಗುರುಗಳು ಆಗ್ತಾರೆ, ಭೃಂಗಿ ರೂಪ ಧಾರಣ ಕರ್ತಾರೆ. ನೀನೇ ಬ್ರಹ್ಮ, ನೀನೇ ಬ್ರಹ್ಮ, ಯಾರನ್ನು ಹುಡುಕುತ್ತಿದ್ದೀಯ ಅವನು ನೀನೇ, ಯಾರನ್ನು ಹುಡುಕುತ್ತೀಯ ಅವನು ನೀನೇ ಅಂತ ಬೋಧ ಆದಾಗ ಅವನು ಒಂದಲ್ಲ ಒಂದು ದಿನ ಗುರು ಆಗೋಗ್ಬಿಡ್ತಾನೆ. ಓಂ ಶ್ರೀ ಪರಮಾತ್ಮನೇ ನಮಃ.